ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮಾಂ ಗುರುರ್ವಿಷ್ಣುಂ ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮಾಂ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯಾಂ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯಾಂ ಸೀತಾಯಾಂ ಪತಯೇ ನಮಃ. ಶ್ರಿಯಃ ಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಓಂ ಗುರುವೇ ನಮಃ. ಪರಮಗುರುವೇ ನಮಃ. ಪರಮೇಷ್ಠಿ ಗುರವೇ ನಮಃ. ಆಚಮ್ಯ.
ಆಗಮಾರ್ಥಂತು ದೇವಾನಾಂ
ಗಮನಾರ್ಥಂ ತು ರಕ್ಷಸಾಂ ಕುರುವೆ ಕಂಠಾರಂ ತತ್ರ ದೇವತಾಹ್ವಾನಲಾಂಛನಂ.
ಇತಿ ಘಂಟಾನಾದಂ ಕೃತ್ವಾ ಅಪಸರ್ಪಂತ ಯೇ ಭೂತಾಂ ಯೇ ಭೂತಾ ಭೂಸಂಸ್ಥಿತಾಃ.
ಯೇ ಭೂತಾನ್ ವಿಘ್ನಕರ್ತಾರಂ ತೇ ನಶ್ಯಂತ ಶಿವಾಜ್ಞಯಾ ಅಪಕ್ರಾಮಾಂತು ಭೂತಾದ್ಯಾನ್ ಸರ್ವೇ ತೇ ಭೂಮಿಪಾರಕಾಃ.
ಸರ್ವೇಷಾಂ ವಿರೋಧೇನಾಂ ಪೂಜಾಕರ್ಮ ಸಮಾರಭೇತ್. ಪೃಥ್ವೀ ಯಾದೃತ ಲೋಕಾಂ ದೈವತ್ವಂ ವಿಷ್ಣುನಾಥೃತಃ ತ್ವಾಂಚ ಧಾರಯ ಮಾಂ ದೇವಿ ಪವಿತ್ರಂ ಕುರು ಚಾಸನಂ. ಪೃಥವ್ಯೋ ಮೇರೋ ಋಷಿಃ ಸುತಲಂ ಛಂದಃ ಆಸನಃ ಪ್ರಾಣಾಯಾಮೇ ವಿನಿಯೋಗಃ. ಓಂ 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 ಶುಭಾಭ್ಯಾಂ ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ
ದ್ವಿತೀಯಪರಾರ್ಧೆ ಶ್ವೇತವರಾಹಕಲ್ಪೆ
ವೈವಸ್ವತೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ
ಭರತವರ್ಷೆ ಭರತಖಂಡೆ
ಅಸ್ಮಿನ್
ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತ ಶ್ರೀ ವಿಶ್ವಾವಸೋ ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲಪಕ್ಷೆ ಪ್ರತಿಪತ್ಯಾಯಾಂ ಶುಭತಿಥೌ ವಾಸರಃ ವಾಸರಸ್ತು ಅದ್ಯಾಂ ಭಾನುವಾಸರಯುಕ್ತಾಯಾಂ ಶುಭ ನಕ್ಷತ್ರ ರೇವತಿ ನಕ್ಷತ್ರೆ ಶುಭಯೋಗಾಂ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಯಾಂ ಶುಭತಿಥೌ ಅಸ್ಮಿನ್ ಶುಭದಿನೆ.
ಶ್ರೀ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ರಾಮಚಂದ್ರ ಸ್ವಾಮಿ ದೇವತಾ ಸನ್ನಿಧೌ ಲೋಕ ಕ್ಷೇಮಾರ್ಥಂ ಸಕಲ ಆಸ್ತಿಕ ಮಹಾಜನಾನಾಂಚ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷೇಣ ಸಮಸ್ತ ಸನ್ಮಂಗಲಾವಾಪ್ಯರ್ಥಂ ಸಾಯಂಕಾಲೆ ಯುಗಾದಿ ಪರ್ವಣ ಪುಣ್ಯಕಾಲೆ ಗ್ರಂಥ ಪಂಚಾಂಗ ಮಹಾಲಕ್ಷ್ಮೀ ದೇವತಾ ಉದ್ದಿಶ್ಯ ದೇವತಾಂ ಪ್ರೀತ್ಯರ್ಥಂ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ರಾಮಚಂದ್ರ ಸ್ವಾಮಿ ದೇವತಾ ಉದ್ದಿಶ್ಯ ದೇವತಾಂ ಪ್ರೀತ್ಯರ್ಥಂ ಪಂಚಾಂಗ ಶ್ರವಣ ಪೂರ್ವಕ ಪಂಚಾಂಗ ಪೂಜಾಖ್ಯಂ ಆಚರಿಷ್ಯೆ. ತದಂಗತ್ವೇನ ಕಲಶ ದೇವತಾರಾಧನಂ ಕರಿಷ್ಯೆ. ಕಲಶಾಂ ಗಂಧಪತ್ರ ಪುಷ್ಪಾಕ್ಷತೈರಭ್ಯಸ್ಯ ಕಲಶಸ್ಯ ಮುಖೇ ವಿಷ್ಣು ಗಂಧೈರುದ್ರಸ್ತಮಾಶ್ರಿತಾಃ.
ಋಗ್ವೇದೇಶು ಸರ್ವೇಷು ಸಾಮವೇದೇಶು
ಅಂಗೈಕ್ರೀತಾः ಸರ್ವೇ ಕಲಶಾಂ ವಸ್ತಮಾಶ್ರಿತಾः ಆಯಾಂತು ದೇವ ಪೂಜಾರ್ಥಂ ದುರ್ಗಕ್ಷಯಕಾರಕಾः.
ಕಲಶೋದಕೇನ
ಪೂಜಾದ್ರವ್ಯಾನಿ ಸಂಪ್ರೋಕ್ಷ್ಯ ಸ್ವಯಮಾತ್ಮಾನಂ ಸಂಪ್ರೋಕ್ಷ್ಯ ಶೇಷಜಲಂ ವಿಸೃಜ್ಯ ಆದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ಯರ್ಥಂ ಗಣಾಧಿಪತಿ ಪ್ರಾರ್ಥನಂ ಕುರ್ಯಾತ್. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ಗ್ರಂಥ ಮಹಾಲಕ್ಷ್ಮೀಂ ಶ್ರೀ ಸರಸ್ವತ್ಯಾದಿರ್ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ರತ್ನಸಿಂಹಾಸನಂ ಸಮರ್ಪಯಾಮಿ, ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಸ್ನಪಯಾಮಿ, ಮುಖೇ ಆಚಮನಂ ಸಮರ್ಪಯಾಮಿ, ಸ್ನಾನಂ ಆಪೋಸಿಷ್ಠಾಮಯೋ ಭವಸ್ಥಾನ ಊರ್ಜೇ ದುರಾತನ.
ಮಹೇರಣಾಯ ಚಕ್ಷಸೆ ಯೋ ಶಿವತಮೋರಸಸ್ತಸ್ಯ ಭಾಜಯತೆ ಹನಃ ಉಷತೀರ್ವ ಮಾತರಃ ತಸ್ಮಾರಂಗಮೋ ಯಸ್ಯ ಕ್ಷಯಾಯ ತಥಾ ಆಪೋ ಜನಯತಾ ಜನಃ.
ಔಪಚಾರಿಕ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರೆ ವಸ್ತ್ರಾಭರಣ ಯಜ್ಞೋಪವೀತಾರ್ಥಂ ಅಕ್ಷತಾನಿಂ ಸಮರ್ಪಯಾಮಿ. ಹರಿದ್ರಾಚೂರ್ಣ ಕುಂಕುಮ ಸಿಂಧೂರಾದಿ ಮಂಗಲದ್ರವ್ಯ ಗಂಧ ಪುಷ್ಪ ಅಕ್ಷತಾನಿಂ ಸಮರ್ಪಯಾಮಿ. ಪುಷ್ಪಾಂಜಲಿಯಂ ಪ್ರದಾಸ್ಯಾಮಿ. ಪುಷ್ಪೈಃ ಪೂಜಯಾಮಿ. ಓಂ ಲಕ್ಷ್ಮೀ ಗಣಪತಯೇ ನಮಃ. ಓಂ ಸ್ಕಂದ ಗಣಪತಯೇ ನಮಃ. ಓಂ ಉತ್ತಿಷ್ಠ ಗಣಪತಯೇ ನಮಃ. ಓಂ ಸಂಕಷ್ಟಹರ ಗಣಪತಯೇ ನಮಃ. ಓಂ ವಲ್ಲಭಾ ಗಣಪತಯೇ ನಮಃ. ಓಂ ಪ್ರಮಥ ಗಣಪತಯೇ ನಮಃ. ಓಂ ದ್ವಿಮುಖ ಗಣಪತಯೇ ನಮಃ. ಓಂ ತ್ರಿಮುಖ ಗಣಪತಯೇ ನಮಃ. ಓಂ ಚತುರ್ಮುಖ ಗಣಪತಯೇ ನಮಃ. ಓಂ ಸಕಲ ವಿಘ್ನ ನಿವಾರಕ ಮಹಾಗಣಾಧಿಪತಯೇ ನಮಃ. ದಿವ್ಯ ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಓಂ ಧೂರ್ವಸಿ ಧೂರ್ವ ಧೂರ್ವಂತಂ ಧೂರ್ವಂತಂ ಯೋಸ್ಮಾಂ ವಯಂ ವಾ ದೂರ್ವಾಮಃ ಗಂಧಧೂಪಮಾಗ್ರಾಪಯಾಮಿ. ಧೂಪಾನಾಂತರ್ಮಧ್ಯೆ ಆಚಮನಂ ಆಚಮನಾಂತರ್ಮಧ್ಯೆ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಧೂಪದೀಪಾನಾಂತರ್ಮಧ್ಯೆ ನೈವೇದ್ಯಂ ಸಮರ್ಪಯಾಮಿ. ಪೂಗೀಫಲಸಮಾಯುಕ್ತಂ ನಾಗವಲ್ಲೀಂ ದಳೈರುತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಇದಂ ಫಲಂ ಪುಷ್ಪಂ ತೋಯಂ ತಾಂಬೂಲಂ ನೈವೇದ್ಯಂ ಸಮರ್ಪಯಾಮಿ. ನಿವೇದನಾನಂತರ ನೀರಾಜನಂ ದರ್ಶಯಾಮಿ. ನೀರಾಜನಾಂತರ್ಮಧ್ಯೆ ಪರಿಮಳಪತ್ರ ಸಮರ್ಪಯಾಮಿ. ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದಧಾತೆ ಮಧವ್ಯೋರ್ಸಾನೇತೆ ಏಕದಾಂ ಬ್ರಹ್ಮಣಮಪಹರತೆ ಏಕಧೈವ ಯಜಮಾನಮಾಯಶ್ಚೇತೋ ದಧಾತೆ ಮಾನೋಹಿಕಂ ಶ್ರೀರ್ಪರಿಪಾಟಯ. ಕರ್ಪೂರಾನಂದ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾಂತರ ಮಧ್ಯೆ ಪರಿಮಳಪತ್ರ ಪುಷ್ಪಾಣಿಂ ಸಮರ್ಪಯಾಮಿ. ದೇವರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಭವಸಂಚಿತ ಪಾಪಗ್ನಾಂ ವಿಧ್ವಂಸನ ವಿಚಕ್ಷಣಾಂ ವಿಘ್ನಾಂಧಕಾರವಾಸತ್ವಂ ವಿಘ್ನರಾಜಮಹಂ ಭಜೆ. ಗ್ರಂಥ ಮಹಾಲಕ್ಷ್ಮೀಂ ದೇವತಾಭ್ಯೋ ನಮಃ. ಮಹಾಗಣಾಧಿಪತಿ ದೇವತಾಭ್ಯೋ ನಮಃ. ದಿವ್ಯ ಪ್ರಾರ್ಥನಾ ನಮಸ್ಕಾರಾಂ ಸಮರ್ಪಯಾಮಿ. ದಿವ್ಯ ನಮಸ್ಕಾರಾಂ ಸಮರ್ಪಯಾಮಿ. ಪುನಃ ಪೂಜಾಂ ಚ ಕರಿಷ್ಯಂ ಚಿತ್ರಂ ಸಮರ್ಪಯಾಮಿ. ಚಾಮರಂ ಭೀಜಯಾಂ ನೃತ್ಯಂ ದರ್ಶಯಾಮಿ ಗೀತಂ ಶ್ರಾವಯಾಮಿ.
ಸಮಸ್ತರಾಜೋಪಚಾರ ದೇವೋಪಚಾರ ಭಕ್ತೋಪಚಾರ ಶಕ್ತೋಪಚಾರ ಷೋಡಶೋಪಚಾರ ಮಾಸೋಪಚಾರ ಪೂಜಾಂ ಸಮರ್ಪಯಾಮಿ. ಅನೇನ ಭಗವಾನ್ ಪ್ರಸನ್ನ ವರದ.
ಸುಪ್ರೀತ చాలు చాలు చాలు. ಶ್ರೀ ಕಲ್ಯಾಣಂ ಗುಣವಹಂ ರಿಪುಹರಂ ದುಸ್ವಪ್ನ ದೋಷಾಪಹಂ ಗಂಗಾ ಸ್ನಾನ ವಿಶೇಷ ಪುಣ್ಯ ಫಲದಂ ಗೋದಾನ ತುಲ್ಯಂ ಋಣಂ ಆಯುರ್ ವೃದ್ಧಿದ ಉತ್ತಮಂ ಶುಭಕರಂ ಸಂತಾನ ಸಂಪತ್ಪ್ರದಂ ನಾನಾ ಕರ್ಮ ಸುಸಾಧನಂ ಸಮುಚಿತಾಂ ಪಂಚಾಂಗಮಾಕರ್ಣತಾಂ. ವೈದಿಕ ಧರ್ಮ ಸಂಪ್ರದಾಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಯುಗಾದಿ ಹಬ್ಬ ಈ ದಿನ, ಇದನ್ನ ಎರಡು ರೀತಿಯಾಗಿ ಕರೀತಾರೆ. ಉಗಾದಿ ಉ ಅಂತಾನೂ ಕರೀತಾರೆ, ಯುಗಾದಿ ಅಂತ you ಅಂತಾನೂ ಕರೀತಾರೆ. ಯಾವುದು ಸರಿ ಅಂತ ಹೇಳಿದ್ರೆ ಯುಗ ಯುಗಾದಿ ಅಂತ ಹೇಳಿದ್ರೆ ಯುಗ ಯುಗಕ್ಕೂ ಕೂಡ ದ್ವಾಪರ, ಕಲಿಯುಗ, ತ್ರೇತಾಯುಗ ಯಾವ ರೀತಿಯಾಗಿ ಬಂದಿದೆ ಆ ರೀತಿಯಾಗಿ ಯುಗಗಳಲ್ಲಿ ಒಂದು ಸಂವತ್ಸರಕ್ಕೆ ಆದಿ ಅಂತ ಹೇಳಿದ್ರೆ ಈ ದಿನ ಅಂತ ಹೇಳೋದಕ್ಕೋಸ್ಕರ ಇವತ್ತಿನ ದಿನ ಚೈತ್ರ ಮಾಸದ ವಸಂತ ಋತುವಿನ ಶುಕ್ಲ ಪಕ್ಷದ ಪಾಡ್ಯಮಿಯ ದಿನ ಈ ದಿನ ಪ್ರಾರಂಭ ಆಗತ್ತೆ. ಅದಕ್ಕೋಸ್ಕರ ಯುಗಾದಿ ಅಂತನೂ ಕರೀತಾರೆ ಅಂತ. ಈ ಯುಗಾದಿಯ ದಿನ ನಾವು ಏನು ಮಾಡಬೇಕು? ಪ್ರಪ್ರಥಮವಾಗಿ ಅಭ್ಯಂಜನ ಸ್ನಾನವನ್ನ ಮಾಡಬೇಕು. ಆ ರೀತಿಯಾಗಿ ಭಗವಂತನಲ್ಲಿ ಒಂದು ದೀಪಾರಾಧನೆಯನ್ನ ಮಾಡಿ ಬೇವು ಬೆಲ್ಲಗಳ ಸಮಿಶ್ರವಾದಂತಹ ಷಡ್ರುಚಿಗಳಿಂದ ಕೂಡಿದಂತಹ ಒಂದು ಪ್ರಸಾದವನ್ನ ತಯಾರು ಮಾಡಿ ಭಗವಂತನಿಗೆ ಅರ್ಪಣೆಯನ್ನ ಮಾಡಿ ಅದನ್ನ ಸ್ವೀಕರಣೆ ಮಾಡಬೇಕು. ಅದನ್ನ ಸ್ವೀಕರಣೆ ಮಾಡುವಾಗ ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ. ಅಂದ್ರೆ 100 ವರ್ಷಗಳ ಆಯುಷ್ಯು, ಸದೃಢವಾದಂತಹ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿ, ಸಕಲ ಅರಿಷ್ಟಗಳ ನಿವಾರಣೆಯಾಗಾಗಿ ಬೇವು ಬೆಲ್ಲದ ಸೇವನೆಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ತಗೊಳ್ಳೋದರಿಂದ ಈ ದಿನ ಪ್ರಾರಂಭ ಆಗತ್ತೆ ಅಂತ. ಯುಗಾದಿಯ ದಿನ ಈ ವರ್ಷಕ್ಕೆ ಹೆಸರು ಅಂತ ಹೇಳಿದ್ರೆ ವಿಶ್ವಾವಸು ನಾಮ ಸಂವತ್ಸರ ಅಂತ. ವಿಶ್ವ ಅಂತ ಹೇಳಿದ್ರೆ ಪ್ರಪಂಚ ಅಂತ, ವಸು ಅಂತ ಹೇಳಿದ್ರೆ ವಸು ವಸವಾದಿ ದೇವತೆಗಳಿಗೆ ಒಂದು ಹೆಸರು, ಗಂಧರ್ವರಲ್ಲಿ ಒಬ್ಬನಾಗಿರ್ತಾನೆ, ಅವನ ಹೆಸರೇ ವಿಶ್ವಾವಸು ಅಂತ. ಆ ವಿಶ್ವಾವಸು ಬೇರೆ ಯಾರು ಅಲ್ಲ, ವಿಶ್ವೇ ದೇವತೆಗಳಿಗೆ ಸಂಬಂಧಪಟ್ಟಂಥದ್ದು ಅಂತ ಹೇಳಿದ್ರೆ ನಮ್ಮನ್ನ ಕಾಪಾಡುವಂತಹವರು, ನಮ್ಮನ್ನ ಸಲಹುವಂತವರ ದೇವತೆಗಳಿಗೆ ವಿಶ್ವಾವಸು ಅಂತನೂ ಕರಿತೀವಿ ಅಂತ. ಯಶೃಣೇತ್ ಮಧುಶುಕ್ಲ ಪಕ್ಷಕ್ಕೆ ವರ್ಷೇನಾಥ ಸಚಿವಾದಿಕಂ ಫಲಂ ಪ್ರಾಪ್ನಯಾತ್ ದುರಿತಂ ಮುಕ್ತ ವಿಗ್ರಹಶ್ಚ ಆಯುರ್ ಅರ್ಥಮತುಲಂ ಯಶಸ್ಸುಖಂ ಆಯುರ್ವೃದ್ಧಿಂ ಪುತ್ರ ಪೌತ್ರಾಭಿವೃದ್ಧಿಂ ನಿತ್ಯ ಆರೋಗ್ಯಂ ಸಂಪದಾಂ ಚಾನಯತಂ ಅಂತ. ಅಂದ್ರೆ ಪ್ರತಿ ಮಾಸ ಪಕ್ಷಗಳು ಕೂಡ ಅಷ್ಟೇ ಶುಭ ಫಲವನ್ನು ಕೊಡುವಂತದ್ದಾಗಿರಬೇಕು. ಆ ಫಲವನ್ನು ಕೊಡಬೇಕಾದ್ರೆ ಸಚಿವಾಧಿಕ ಫಲಂ, ಯಾರು ಅದನ್ನ ನಿಭಾಯಿಸ್ತಾರೆ, ಯಾರು ಅದನ್ನ ನೋಡಿಕೊಳ್ತಾರೆ, ಅದರ ಮೇಲೆ ಫಲಾಫಲಗಳು ಬರುತ್ತದೆ ಅಂತ ಹೇಳ್ತದೆ. ಆಯುರ್ವೃದ್ಧಿದಂ ಪುತ್ರ ಪೌತ್ರಾಭಿವೃದ್ಧಿಂ ನಿತ್ಯಂ ಆರೋಗ್ಯ ಸಂಪದಾಂ, ನಿತ್ಯವೂ ನಮಗೆ ಆರೋಗ್ಯ ಕೂಡ ಬಹಳ ಮುಖ್ಯವಾಗಿರುತ್ತದೆ. ಅಂತಹ ಒಂದು ಈ ಯುಗಾದಿಯ ಪರ್ವದಿನದಲ್ಲಿ ಪಂಚಾಂಗ ಶ್ರವಣವನ್ನು ಮಾಡುವುದರಿಂದ ವಿಶೇಷವಾದಂತಹ ಫಲ ಸಿಗ್ತದೆ ಅಂತ. ಎಂತಹ ಫಲ ಸಿಗ್ತದೆ ಅಂತ ಹೇಳಿದ್ರೆ, ಕಲ್ಯಾಣಂ ಗುಣಾವಹಂ, ಒಳ್ಳೆಯ ಗುಣಗಳನ್ನ ನಾವು ರೂಢಿಸಿಕೊಳ್ಳಬೇಕು. ರಿಪುಹರಂ ಅಂದ್ರೆ ರೋಗಗಳನ್ನ ದೂರ ಮಾಡಿಕೊಳ್ಳಬೇಕು. ದುಸ್ವಪ್ನ ದೋಷಾಪಹಂ ಅಂದ್ರೆ ಕೆಟ್ಟದ್ದು ನಮ್ಮ ಕನಸಿನಲ್ಲಿ ಕೂಡ ಬರಬಾರದು ಅಂತ ಹೇಳುವಂಥದ್ದು. ಗಂಗಾ ಸ್ನಾನ ವಿಶೇಷ ಪುಣ್ಯ ಫಲದಂ ಅಂದ್ರೆ ಗಂಗಾ ಸ್ನಾನವನ್ನ ಮಾಡಿದಂತಹ ಫಲ. ಹಾಗೂ ಗೋದಾನ ತುಲ್ಯಂ ಋಣಂ, ಯಾರು ಗೋದಾನವನ್ನ ಮಾಡ್ತಾರೆ ಅಂತಹ ಫಲ ಇವತ್ತಿನ ದಿನ ಈ ಒಂದು ಪಂಚಾಂಗ ಶ್ರವಣವನ್ನ ಕೇಳೋದರಿಂದ ನಮಗೆ ಸಿಗತ್ತೆ ಅಂತ. ತಿಥಿಷ್ಟ ಶ್ರಿಯಮಾವಾಪ್ನೋತಿ ವಾರಾದಾಯುಷ್ಯ ಉತ್ತಮಂ ನಕ್ಷತ್ರಾತ್ ಹರತೆ ಪಾಪಂ ಯೋಗಾದ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ. ತಿಥಿಯಿಂದ ಶ್ರೇಯಸ್ಸನ್ನ, ವಾರದಿಂದ ಆಯುಷ್ಯನ್ನ, ನಕ್ಷತ್ರದಿಂದ ಪಾಪವನ್ನ, ಯೋಗದಿಂದ ರೋಗವನ್ನ, ಕರಣದಿಂದ ಕಾರ್ಯವನ್ನ, ಈ ಪಂಚಾಂಗದಿಂದ ನಮಗೆ ಎಲ್ಲ ಫಲಗಳು ಸಿಗ್ತದೆ.